ಇಲ್ಲಿ ಪ್ರತಾಪ್ ಅವರು ಬಿಗ್ ಬಾಸ್ನ ಮಾರ್ನಿಂಗ್ ಸಾಂಗ್ ಬಂದರೂ ಕೂಡ ಮೇಲೆ ಎದ್ದೇಳಲ್ಲ. ಎಷ್ಟೊತ್ತಾದರೂ ಸಾಂಗ್ನ ಎರಡು ಸರ್ತಿ ರಿಪೀಟ್ ಮಾಡ್ತಾರೆ ಪ್ರತಾಪ್ ಅವರು ಎದ್ದೇಳದ ಕಾರಣಕ್ಕಾಗಿ. ಪ್ರತಾಪ್ ಅವರಿಗೆ ಯಾರು ಬಂದು ಎಬ್ಬಿಸ್ತಾನೂ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾರು ಅಷ್ಟು ಮಾತಾಡ್ತಿಲ್ಲ ಗುರು. ರಾತ್ರಿ ಆದಂತಹ ಒಂದು ಗಲಾಟೆಯಲ್ಲಿ, ರಾಗಿ ಮುದ್ದೆ ಗಲಾಟೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಆಗಿತ್ತು. ಆ ಜಗಳಕ್ಕೋಸ್ಕರನೇ ಇಲ್ಲಿ ಎಲ್ಲರೂ ಸ್ವಲ್ಪ ಅಪೋಸಿಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಾಪ್ ಅವರು ಸ್ವಲ್ಪ ಗರಂ ಆಗಿದ್ದರು ಇಲ್ಲಿ. ಆ್ಯಕ್ಚುಲಿ ಎಷ್ಟು ಸಾರಿ ಕೇಳಿದ್ರು ಗ್ಯಾಸ್ ಆನ್ ಮಾಡಲೇ ಇಲ್ಲ ಬಿಗ್ ಬಾಸ್ ಕಡೆಯಿಂದ. ಅದೊಂಥರ ರೂಲ್ಸ್ ಬ್ರೇಕ್ ಆಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಎಪೋ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಎಲ್ಲ ಆಗಿದೆ ಅಂತ. ಓಕೆನಾ? ತುಂಬ ಆಯಿತು. ನೈಟ್ ಹೊತ್ತು ಒನ್ ಅವರ್ವರೆಗೂ ಹಂಗೆ ಕಿತ್ತಾಡ್ತಾಯಿದ್ರು ನಮ್ರತ, ವಿನಯ್ ಅವರು, ಮನೆಯವರು ಕೂಡ ಏನೂ ಮಾತಾಡ್ತಾ ಇರಲಿಲ್ಲ. ಯಾಕಂದರೆ ಗ್ಯಾಸ್ ಅಲ್ವಾ ಗುರು, ಊಟ ಮಾಡಬೇಕಿತ್ತಲ್ಲ. ಅದು ಈವ್ನಿಂಗ್ ಟೈಮಲ್ಲಿ ಮುದ್ದೆ ಮಾಡಿದ್ರು, ಆಮೇಲೆ ನೈಟ್ ಟೈಮಲ್ಲಿ ಗ್ಯಾಸ್ ಕೂಡ ಆನ್ ಮಾಡಿಲ್ಲ. ಅದು ಎಲ್ಲೋ ಬೇಜಾರಲ್ಲಿದ್ದಾರೆ. ಪ್ರತಾಪ್ ಅವರು ಮಾರ್ನಿಂಗ್ ಎದ್ದೇಳ್ತಾನು ಕೂಡ ತುಂಬ ಬೇಜಾರಲ್ಲಿ ಮಲಗಿದ್ರು ಅವರು.